అది చేయి చేయి, కష్ట బాగుంటుంది చేయండి, కలుసుకుంటా చేయండి.
చేయనా అయిపోతుంది.
చేయి వస్తాను.
ఓ రౌండ్ అయిపోయింది.
చేయి, స్టార్ట్ చేయండి.
బాగుంటుంది.
ఉండు, యజమాని మాట్లాడతాడు.
చేయి, నువ్వు స్టార్ట్ చేయి.
ಭಾರತ ದೇಶಾದ್ಯಂತ ಬಿಜೆಪಿರವರು ಮತದಾರ ಪಟ್ಟಿಯಲ್ಲಿ ನಕಲಿ ಮತದಾರಗಳನ್ನು ಸೇರಿಸಿ ಇವತ್ತು ಅನೇಕ ಚುನಾವಣೆಗಳನ್ನು ಗೆದ್ದಿರ್ತಕ್ಕಂಥ ವಿಚಾರ ಇಡೀ ಭಾರತ ದೇಶದಲ್ಲಿ ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಇವತ್ತು ಮತದಾರ ಪಟ್ಟಿಯಲ್ಲಿ ನಕಲಿ ಮತದಾರರನ್ನ ಸೇರಿಸಿ ಇವತ್ತು ವಾಮ ಮಾರ್ಗದಲ್ಲಿ ಇವತ್ತು ಬಿಜೆಪಿ ಪಕ್ಷ ಅನೇಕ ಚುನಾವಣೆಗಳನ್ನು ಎದುರಿಸ್ತಕ್ಕಂಥದ್ದು ಆಧಾರ ಸಹಿತ ಇವತ್ತು ಬಟ್ಟ ಬಯಲಾಗಿದೆ. ಇದರ ಅಂಗವಾಗಿ ನಮ್ಮ ರಾಹುಲ್ ಗಾಂಧಿ ಅವರು, ವಿರೋಧ ಪಕ್ಷದ ನಾಯಕರು, ಇವತ್ತು ದೇಶದಾದ್ಯಂತ ಇದರ ವಿರುದ್ಧ ಪ್ರತಿಭಟನೆಗಳನ್ನು ಮಾಡ್ತಾ ಇದ್ದು, ಇವತ್ತು ಬಿಹಾರ ರಾಜ್ಯದಲ್ಲಿ ಇವತ್ತು ನಕಲಿ ಮತದಾನ, ಲಕ್ಷಾಂತರ ನಕಲಿ ಮತದಾನ ಸಿಕ್ಕಿರ್ತಕ್ಕಂಥದ್ದು ಆಧಾರ ಸಹಿತ ನಮ್ಮ ರಾಹುಲ್ ಗಾಂಧಿ ಅವರು ಕಂಡುಹಿಡಿದಿದ್ದಾರೆ. ಮತ್ತು ಅದೇ ರೀತಿಯಾಗಿ ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮಹದೇವಪುರದಲ್ಲೂ ಸಹ ಅನೇಕ ಲಕ್ಷಾಂತರ ನಕಲಿ ಮತದಾನ ನಡೆದಿರ್ತಕ್ಕಂಥದ್ದು ದಾಖಲೆ ಸಮೇತ ಇವತ್ತು ರುಜುವಾತಾಗಿದೆ. ಆದ್ದರಿಂದ ಇವತ್ತು ನಮ್ಮ ವಿರೋಧ ಪಕ್ಷದ ನಾಯಕರ ನೇತೃತ್ವದಲ್ಲಿ ಇಡೀ ದೇಶದಲ್ಲಿ ಪ್ರತಿಭಟನೆಗಳನ್ನು ಹಮ್ಮಿಕೊಂಡು ಈ ಒಂದು ಏನು "ಓಟ್ ಚೋರೋ ಗದ್ದಿ ಚೋಡೋ" ಅಂತಕ್ಕಂಥ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡು ಇವತ್ತು ಅನೇಕ ತಾಲೂಕುಗಳಲ್ಲಿ ಇವತ್ತು ಅದರ ವಿರುದ್ಧ ಸಹಿ ಸಂಗ್ರಹಣಾ ಅಭಿಯಾನವನ್ನು ಮಾಡ್ತಾ, ಇವತ್ತು ನಾವು ನಮ್ಮ ತಾಲೂಕಿನಲ್ಲಿ ನಮ್ಮ ಸಚಿವರ ನೇತೃತ್ವದಲ್ಲಿ 26/10/2025ರಂದು ನಾವು ಆಂಜನೇಯ ರೆಡ್ಡಿಯವರ ಕಲ್ಯಾಣ ಮಂಟಪದಲ್ಲಿ ಬೃಹತ್ ಪ್ರತಿಭಟನಾ ಒಂದು ರ್ಯಾಲಿಯನ್ನು ಹಮ್ಮಿಕೊಂಡು ಆವತ್ತು ಸಹಿ ಸಂಗ್ರಹಣಾ ಅಭಿಯಾನ ಕೂಡ ಮಾಡಿ, ಇವತ್ತು ಮತ್ತೆ ನಾವು ನಮ್ಮ ಚಿಂತಾಮಣಿ ತಾಲೂಕಿನಲ್ಲಿ ನಮ್ಮ ಸಚಿವರ ಒಂದು ಆದೇಶದ ಮೇರೆಗೆ, ಇವತ್ತು ನಮ್ಮ ಪಕ್ಷದ ಒಂದು ಆದೇಶದ ಮೇರೆಗೆ ಇವತ್ತು ನಮ್ಮ ಚಿಂತಾಮಣಿ ತಾಲೂಕಿನಲ್ಲಿ ಸುಮಾರು 50ರಿಂದ 60 ಸಾವಿರ ಈ ಒಂದು ಸಹಿ ಸಂಗ್ರಹಣವನ್ನು ಮಾಡಿ, ನಾಳೆ ಸಾಯಂಕಾಲದ ಒಳಗಡೆ ನಾವು ಈ ಒಂದು ಏನು ನಾವು ಈ ಒಂದು ಇದನ್ನ ಕೊಟ್ಟಿದ್ದೇವೆ ಸಹಿಯನ್ನು ಮಾಡಲಿಕ್ಕೆ. ತಾವೆಲ್ಲ ಚಿಂತಾಮಣಿ ತಾಲೂಕಿನಲ್ಲಿರ್ತಕ್ಕಂಥ ನಮ್ಮ ಪಕ್ಷದ ಎಲ್ಲ, ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು, ಕಾರ್ಯಕರ್ತರು, ಅಭಿಮಾನಿಗಳು ಮತ್ತು ಮುಖ್ಯವಾಗಿ ಏನು ಚುನಾವಣೆ ಪೂರ್ವ ನಮ್ಮ ತಾಲೂಕಿನಲ್ಲಿ ಏನು ನಾವು BLO 2 ಈ ಬೂತ್ ಏಜೆಂಟರನ್ನ ನಾವು ನೇಮಕ ಮಾಡಿದ್ದೀವಿ. ಅವರು ಸಹ ಇದರನ್ನ ನೇತೃತ್ವವನ್ನು ವಹಿಸಿಕೊಂಡು ನಮ್ಮ ತಾಲೂಕಿನ ಎಲ್ಲಾ ಗ್ರಾಮಗಳಲ್ಲಿ ನಮ್ಮ ಎಲ್ಲ ಮುಖಂಡರು, ಕಾರ್ಯಕರ್ತರು, ಅಭಿಮಾನಿಗಳು, BLA 2 ಮತ್ತು ಎಲ್ಲರೂ ಸೇರಿ ಈ ಒಂದು ಸಹಿ ಸಂಗ್ರಹ ಅಭಿಯಾನವನ್ನು ಮಾಡಿ ಇವತ್ತು ನಮ್ಮ ತಾಲೂಕಿನಲ್ಲಿ ಸುಮಾರು 50ರಿಂದ 60 ಸಾವಿರ ಸಹಿಗಳನ್ನು ಮಾಡಿ ನಾಳೆ ಸಾಯಂಕಾಲದ ಒಳಗಡೆ ಈ ಒಂದು ಏನು ನಾವು ತಮಗೆ ಹ್ಯಾಂಡ್ ಓವರ್ ಮಾಡಿದ್ದೀವಿ, ಈ ಸಹಿ ಮಾಡಲಿಕ್ಕೆ ಪತ್ರಗಳನ್ನು ತಾವು ನಾಳೆ ಒಳಗಡೆ ನಮ್ಮ PA ಅವರ ಕೈಗೆ ನಾವು ತಾವೆಲ್ಲ ಸೇರಿಸ್ಬೇಕಂತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದೇ ರೀತಿ ಇವತ್ತು ಬಿಜೆಪಿ ಪಕ್ಷ ಅನೇಕ ಸುಳ್ಳುಗಳನ್ನು ಹೇಳಿಕೊಂಡು ಇವತ್ತು ಬೇರೆ ಬೇರೆ ರಾಜ್ಯಗಳಲ್ಲಿ ಇವತ್ತು ಆಪರೇಷನ್ ಕಮಲದ ಮೂಲಕ, ವಾಮ ಮಾರ್ಗದ ಮೂಲಕ ನಕಲಿ ಮತದಾರ ಪಟ್ಟಿಯಲ್ಲಿ ನಕಲಿ ಮತದಾರರನ್ನ ಸೇರಿಸಿ ಇವತ್ತು ಇಡೀ ದೇಶದಾದ್ಯಂತ ಚುನಾವಣಾ ಆಯೋಗವನ್ನ ತಮ್ಮ ಕಪಿ ಮುಷ್ಟಿಯಲ್ಲಿ ಇಟ್ಕೊಂಡು ಅವರಲ್ಲಿ ಒಡಂಬಡಿಕೆ ಮಾಡಿಕೊಂಡು ಇವತ್ತು ಚುನಾವಣಾ ಆಯೋಗ ಕೂಡ ಈ ಒಂದು ಬಿಜೆಪಿ ಪಕ್ಷ ಸೇರ್ಕೊಂಡು ಇವತ್ತು ಭಾರಿ ಮೋಸ ಮಾಡ್ತಾ ಇದೆ. ಇದರ ವಿರುದ್ಧ ನಮ್ಮ ರಾಹುಲ್ ಗಾಂಧಿ ನೇತೃತ್ವದಲ್ಲಿ ಅನೇಕ ಪ್ರತಿಭಟನೆಗಳನ್ನು ನಡೀತಾ ಇದೆ. ಇವತ್ತು ಬಿಜೆಪಿ ಪಕ್ಷ ವಾಮ ಮಾರ್ಗದಲ್ಲಿ ಇವತ್ತು ಅಧಿಕಾರವನ್ನು ಹಿಡ್ಕೊಂಡು ಇವತ್ತು ಸುಳ್ಳು ಹೇಳಿಕೆಗಳನ್ನ, ನಾವು ಏನಾದ್ರೂ ಒಂದು ಒಳ್ಳೆ ಕೆಲಸ ಕಾಂಗ್ರೆಸ್ ಪಕ್ಷ ಮಾಡಿದ್ರೆ, ಇವತ್ತು ಕಾಂಗ್ರೆಸ್ ಪಕ್ಷ ಉದಾಹರಣೆಗೆ ಗ್ಯಾರಂಟಿ ಯೋಜನೆಗಳನ್ನು ಕೊಡ್ತಾ ಇದೆ. ಇವತ್ತು ಕೆಲವರೆಲ್ಲ ಅಪಪ್ರಚಾರ ಮಾಡ್ತಾರೆ, ಏನು ಗ್ಯಾರಂಟಿ ಯೋಜನೆಗಳಲ್ಲಿ ಗೃಹಲಕ್ಷ್ಮಿಯಲ್ಲಿ ದುಡ್ಡು ಬರ್ತಾ ಇಲ್ಲ, ಶಕ್ತಿ ಯೋಜನೆ ಸರಿಯಾಗಿ ನಡೀತಾ ಇಲ್ಲ, ಇವತ್ತು ಏನು ಅಕ್ಕಿ ಸರಿಯಾಗಿ ಕೊಡ್ತಾ ಇಲ್ಲ, ಇವತ್ತು ಯುವಕರಿಗೆ ಯುವನಿಧಿ ಸರಿಯಾಗಿ ಯುವಕರಿಗೆ ದುಡ್ಡು ಕೊಡ್ತಾ ಇಲ್ಲ ಅಂತಕ್ಕ ಅಪಪ್ರಚಾರಗಳನ್ನ, ಸುಳ್ಳನ್ನ ಏನು ಇವತ್ತು ಪ್ರಚಾರ ಮಾಡ್ತಾ ಇದೆ. ಅದಕ್ಕೆ ನಮ್ಮ ಕಾರ್ಯಕರ್ತರು, ಮುಖಂಡರು ಎಚ್ಚೆತ್ಕೊಂಡು ಏನು ಇವತ್ತು ನಾವು ಬ್ಯಾಂಕ್ ಬುಕ್, ಪಾಸ್ಬುಕ್ ನೋಡ್ಕೋಬಹುದು, ಇವತ್ತು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಹಣ ಬಂದಿದೆಯಾ ಇಲ್ಲ ಅಂತ, ಮತ್ತು ರೇಷನ್ ನಲ್ಲಿ ಎಂಟ್ರಿ ಆಗಿರುತ್ತೆ, ಫುಡ್ ಕೊಡ್ತಾ ಇದ್ದಾರೆ ಇಲ್ಲ ಅಂತ. ಇವತ್ತು ಎಲ್ಲರೂ ಸಹ ಇವತ್ತು ಕರೆಂಟ್ ಚಾರ್ಜ್ ಎಲ್ಲಾ ಪಕ್ಷದವರಿಗೆ ಇವತ್ತು ಬಿಜೆಪಿ ಅವರು ಉಪಯೋಗಿಸ್ತಾ ಇದ್ದಾರೆ, JDS ಅವರು ಉಪಯೋಗಿಸ್ಕೊಡ್ತಾ ಇದ್ದಾರೆ. ಪಕ್ಷಾತೀತವಾಗಿ ಇವತ್ತು ವರ್ಷಕ್ಕೆ ಇವತ್ತು 52 ಕೋಟಿ ಸಾವಿರ ಕೋಟಿ ರೂಪಾಯಿಗಳನ್ನ ಇವತ್ತು ಗ್ಯಾರಂಟಿ ಯೋಜನೆಗೆ ನಮ್ಮ ಸರ್ಕಾರ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ, DK Shivakumar ಅವರ ನೇತೃತ್ವದಲ್ಲಿ ಇವತ್ತು ನಮ್ಮ ರಾಜ್ಯದಲ್ಲಿ ಕೊಡ್ತಾ ಇದ್ದೀವಿ. ಆದ್ರೆ ಬೇರೆ ಬೇರೆ ಪಕ್ಷದವರು, JDS ಆಗಿರ್ಬೋದು, ಬಿಜೆಪಿಯವರ ಆಗಿರ್ಬೋದು, ಇವತ್ತು ಸುಳ್ಳು ಹೇಳಿಕೆಗಳನ್ನು ನೀಡಿ ಜನರನ್ನ ತಪ್ಪು ದಾರಿಗೆ ಎಳಿತಾ ಇರ್ತಕ್ಕಂಥ ವಿಚಾರ ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಆದ್ರಿಂದ ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರು, ಏನು BLA 2 ಏನು ತಾವೇನೋ ಬೂತ್ ಏಜೆಂಟ್ ಆಗಿದ್ರೆ ತಾವೆಲ್ಲ ಮತ್ತು ಎಲ್ಲರ ಅಭಿಮಾನಿಗಳು ಸೇರಿ ಇವತ್ತು ಬಿಜೆಪಿ ಪಕ್ಷ ಇವತ್ತು ಭಾರಿ ಈ ಒಂದು ಸುಳ್ಳು ಪ್ರಚಾರವನ್ನು ಮಾಡಿ ಕಾಂಗ್ರೆಸ್ ಪಕ್ಷ ಏನೇ ಒಂದು ಕೆಲ ಒಳ್ಳೆಯ ಕೆಲಸ ಮಾಡಕ್ಕೆ ಹೋದ್ರೂ ಸಹ ಅದನ್ನು ಸುಳ್ಳು ಅಂತ ಏನು ಪ್ರತಿಬಿಂಬಿಸಿ ಇವತ್ತು ಸುಳ್ಳನ್ನ ಹೇಳ್ಕೊಳ್ತಾ ಈ ಒಂದು ಜನರ ದಿಕ್ಕು ತಪ್ಪಿಸ್ತಾ ಇದೆ.
మీటింగ్ నడుస్తుంది.
ಆದ್ರಿಂದ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ, ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಮುಖಂಡರು, ಅಭಿಮಾನಿಗಳು ಏನು ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಮುಂಚೂಣಿಯಲ್ಲಿರ್ತಕ್ಕಂಥ ಎಲ್ಲ ಘಟಕಗಳ SC ST ಆಗಿರ್ಬೋದು, ಅಲ್ಪಸಂಖ್ಯಾತರಾಗಿರ್ಬೋದು, ಹಿಂದೂಗಳಾಗಿರ್ಬೋದು, ಹಿಂದುಳಿದ ವರ್ಗಗಳಾಗಿರ್ಬೋದು, ಏನು ಈ ಒಂದು ಮುಂಚೂಣಿ ಘಟಕಗಳ ಎಲ್ಲ ಅಧ್ಯಕ್ಷರುಗಳು, ಕಾರ್ಯದರ್ಶಿಗಳು, ಸದಸ್ಯರು ತಾವೆಲ್ಲ ಬೀದಿಗೆ ಇಳಿದು ಈ ಒಂದು ಬಿಜೆಪಿ ಏನು ಇವತ್ತು ಅಪಪ್ರಚಾರ ಮಾಡ್ತಾ ಇದೆ ಅದರ ಬಗ್ಗೆ ತಾವು ದಿಟ್ಟವಾಗಿ ನಿಂತ್ಕೊಂಡು ಇವತ್ತು ತಾವು ಈ ಒಂದು ಪ್ರಚಾರವನ್ನ ಕಾಂಗ್ರೆಸ್ ಪಕ್ಷ ಮಾಡ್ತಾ ಇರ್ತಕ್ಕಂಥದ್ದು ಕರೆಕ್ಟ್ ಆಗಿದೆ. ಇವತ್ತು ನಮ್ಮ ತಾಲೂಕಿನಲ್ಲಿ ನಮ್ಮ ಸಚಿವರು ಕೋಟ್ಯಾಂತರ ರೂಪಾಯಿ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಆದರೆ ವಿರೋಧ ಪಕ್ಷದವರು ಇವತ್ತು ಈ ಒಂದು ತಾಲೂಕಿನಲ್ಲಿ ಏನು ಅಭಿವೃದ್ಧಿ ಕೆಲಸಗಳು ನಡೀತಾ ಇಲ್ಲ, ಇವತ್ತು ಬರೀ ಸುಳ್ಳು ಹೇಳ್ತಾ ಇದ್ದಾರೆ, ಸಚಿವರು ಸುಳ್ಳು ಹೇಳ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನ ಹೇಳ್ಕೊಂಡು ಹೋಗ್ತಾ ಇದ್ದಾರೆ. ಇದು ಅವ್ರಿಗೆ ವಿರೋಧ ಪಕ್ಷದವ್ರಿಗೆ ನಾನು ಹೇಳೋದಿಷ್ಟೇ, ಇವತ್ತು 1500 ಕೋಟಿ ರೂಪಾಯಿಗಳನ್ನ ಇವತ್ತು ಅಭಿವೃದ್ಧಿ ಕೆಲಸಗಳು ನಮ್ಮ ತಾಲೂಕಿನಲ್ಲಿ ನಡೀತಾ ಇರ್ತಕ್ಕಂಥದ್ದು ತಾವು ಹೋಗಿ ನೋಡಿ ಗೊತ್ತಾಗತ್ತೆ ಎಲ್ಲೆಲ್ಲಿ ಏನು ಕೆಲಸಗಳು ನಡೀತಾ ಇದೆ. ಅದು ನೀರಾವರಿಗೆ ಆಗಿರ್ಬೋದು, ಏನು ರೋಡ್ಗಳ ಆಗಿರ್ಬೋದು, ಇವತ್ತು ಕುಡಿಯುವ ನೀರಿಗೆ ಆಗಿರ್ಬೋದು, ಇವತ್ತು ಅನೇಕ ರೀತಿಯಲ್ಲಿ ಇವತ್ತು ನಮ್ಮ ತಾಲೂಕಿನಲ್ಲಿ ನಮ್ಮ ಸಚಿವರ ನೇತೃತ್ವದಲ್ಲಿ ಇವತ್ತು 1500 ಕೋಟಿ ಮೇಲೆ ಹೆಚ್ಚಿಗೆ ಅಭಿವೃದ್ಧಿ ಕೆಲಸಗಳು ಈ ತಾಲೂಕಿನಲ್ಲಿ ನಡೀತಾ ಇದೆ. ಆದ್ರಿಂದ ನಮ್ಮ ತಾಲೂಕಿನ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರಿಗೂ, ಕಾರ್ಯಕರ್ತರಿಗೂ, ಅಭಿಮಾನಿಗಳಿಗೂ ಹೇಳೋದಿಷ್ಟೇ, ಏನು ನಮ್ಮ ತಾಲೂಕಿನಲ್ಲಿ ಅಭಿವೃದ್ಧಿ ಕೆಲಸಗಳು ನಡೀತಾ ಇದೆ, ತಾವು ನಿಂತ್ಕೊಂಡು ಏನು ವಿರೋಧ ಪಕ್ಷದವರಿಗೆ ಈ ತರ ಅಭಿವೃದ್ಧಿ ಕೆಲಸಗಳು ನಡೀತಾ ಇದೆ ಇರ್ತಕ್ಕಂಥ ಏನೋ ಜಾಲತಾಣಗಳ ಮುಖಾಂತರ ನಾವು ಸಹ ಅವರಿಗೆ ಹೇಳಬೇಕಾಗ್ತದೆ. ತಾವೆಲ್ಲ ಎಚ್ಚೆತ್ಕೊಳ್ಬೇಕಾಗ್ತದೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು. ಬಂಧುಗಳೇ, ಇವತ್ತು ಏನು ನಮ್ಮ ಮುರುಗಮಲ್ಲ ಮತ್ತು ನಂದಗಾನಪಲ್ಲಿ ಪಂಚಾಯತಿನಲ್ಲಿ ಸಹಿ ಸಂಗ್ರಹಣಾ ಅಭಿಯಾನವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇದೇ ರೀತಿ ನಮ್ಮ ತಾಲೂಕಿನಲ್ಲಿ ಎಲ್ಲಾ ಪಂಚಾಯತ್ಗಳಲ್ಲಿ ಮತ್ತು ನಗರದಲ್ಲಿ ನಮ್ಮ ಕಾರ್ಯಕರ್ತರು, ಮುಖಂಡರು, ಅಭಿಮಾನಿಗಳು, ಮುಖ್ಯವಾಗಿ BLA 2 ಏನ್ ತಾವಿದ್ದೀರಾ, ತಾವೆಲ್ಲ ನಾಳೆ ಸಾಯಂಕಾಲದ ಒಳಗಡೆ ಈ ಒಂದು ಸಹಿ ಸಂಗ್ರಹ ಅಭಿಯಾನವನ್ನು ಮಾಡಿ ಈ ಒಂದು ನಮ್ಮ ತಾಲೂಕಿನಲ್ಲಿ 50ರಿಂದ 60 ಸಾವಿರ ಸಹಿಗಳನ್ನು ಮಾಡಿ ನಾವು ಕೇಂದ್ರದ ಚುನಾವಣಾ ಆಯೋಗಕ್ಕೆ 9ನೇ ತಾರೀಕಿನ ಒಳಗಡೆ ಕಳಿಸಬೇಕಾಗಿದೆ. ಆ ನಿಟ್ಟಿನಲ್ಲಿ ನಮ್ಮ ತಾಲೂಕಿನ ಎಲ್ಲ ಮುಖಂಡರು, ಕಾರ್ಯಕರ್ತರು, ಅಭಿಮಾನಿಗಳು ಎಚ್ಚೆತ್ತುಕೊಂಡು ತಾವೆಲ್ಲ ಇವತ್ತಿನಿಂದ ಈ ಒಂದು ಸಹಿಗಳನ್ನು ಮಾಡಿಸಿ ನಾಳೆ ಮಧ್ಯಾಹ್ನದ ಒಳಗಡೆ ಎಲ್ಲರೂ ಸೇರಿ ಕೊಟ್ಟು ಇದನ್ನು ಚುನಾವಣಾ ಆಯೋಗಕ್ಕೆ ನಾವೆಲ್ಲ ಕಳಿಸಬೇಕಾಗಿದೆ. ನಮ್ಮ ಶಾಸಕರ ನೇತೃತ್ವದಲ್ಲಿ ಈ ಒಂದು ಸಹಿ ಸಂಗ್ರಹಣ ಅಭಿಯಾನವನ್ನು ನಾವು ಮಾಡಿ ಒಂದು 60,000 ಸಹಿಗಳನ್ನು ಮಾಡಿ ನಾವು ಕಳಿಸ್ಬೇಕಂತ ನಾವು ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಮುಖಂಡರಿಗೂ, ಕಾರ್ಯಕರ್ತರಿಗೂ, ಅಭಿಮಾನಿಗಳಿಗೂ ಈ ಮೂಲಕ ತಿಳಿಸ್ತಾ ಈ ಒಂದು ಕಾರ್ಯಕ್ರಮವನ್ನ, ಈ ಒಂದು ಸಹಿ ಅಭಿಯಾನ ಯಶಸ್ಸುಗೊಳಿಸ್ಬೇಕಂತ ಎಲ್ಲ ತಾಲೂಕಿನ ಜನತೆಯಲ್ಲಿ, ಕಾರ್ಯಕರ್ತರಲ್ಲಿ ನಾನು ಮನವಿಯನ್ನು ಮಾಡ್ಕೊಳ್ತಾ, ಜೈ ಹಿಂದ್, ಜೈ ಕರ್ನಾಟಕ.